Shivarajkumar, Upendra ಮತ್ತು ರಾಜ್ ಬಿ ಶೆಟ್ಟಿ ನಟಿಸಿರುವಂತಹ ಬಹು ನಿರೀಕ್ಷಿತ ಮಲ್ಟಿ ಸ್ಟಾರ್ಗಳ ರಿಲೀಸ್ಗೆ ಕೌಂಟ್ ಡೌನ್ ಶುರುವಾಗಿದೆ. ರಿಲೀಸ್ಗೂ ಮುನ್ನವೇ ಡಿಸೆಂಬರ್ ಹದಿನೈದಕ್ಕೆ ಚಿತ್ರದ ಟ್ರೈಲರ್ ಲಾಂಚ್ ಇವೆಂಟ್ ನಡೆಯಲಿದೆ. ಈ special movie trailer launch event ಕೂಡ ಸ್ಪೆಷಲ್ ಆಗಿ ನಡೆಯಲಿದೆ.
Me like I'm wearing some camo. Spit all day like a Nike Dunk.
Century star Shivarajkumar, real star Upendra ಹಾಗೆ ರಾಜ್ ಬಿ ಶೆಟ್ಟಿ ನಟಿಸಿರುವಂತಹ ಫಾರ್ಟಿ ಫೈವ್ ಮೂವಿ ರಿಲೀಸ್ಗೆ ಇನ್ನು ಇಪ್ಪತ್ತು ದಿನಗಳು ಮಾತ್ರ ಬಾಕಿ ಇವೆ. ಅರ್ಜುನ್ ಜನ್ಯ ಈ ಚೊಚ್ಚಲ ನಿರ್ದೇಶನದ ಮೂವಿಯಲ್ಲಿ ಹಲವು ವಿಶೇಷತೆಗಳಿವೆ ಅನ್ನೋದು ಈಗಾಗಲೇ ಬಂದಿರುವ ಪೋಸ್ಟರ್, ಟೀಸರ್, ಸೌಂಡ್ನಿಂದ ಗೊತ್ತಾಗ್ತದೆ.
ಡಿಕೆ ಮೇಲ್ ಕಣ್ಣಿಟ್ ನೋಡು, ಭೂಲೋಕದ ಮೇಲೆ ಭೈರವ ತಾಂಡವ ಆಡೋದ್ ನೋಡು, ಕೈಲಾಸನ್ ಕಲ್ಪಿಸ್ ನೋಡು.
ಏನು ಇದೇ ಡಿಸೆಂಬರ್ ಹದಿನೈದಕ್ಕೆ ಚಿತ್ರದ ಟ್ರೈಲರ್ ಕೂಡ ಬರಲಿದೆ. ಈ ಟ್ರೈಲರ್ ಲಾಂಚ್ ಕೂಡ ಸಖತ್ತಾಗಿ ಸ್ಪೆಷಲ್ ಆಗಿ ನಡೆಯಲಿದೆ. ಬೆಂಗಳೂರಿನ ಜೊತೆ ಏಳು ಜಿಲ್ಲೆಗಳಲ್ಲಿ ಟ್ರೇಲರ್ ಲಾಂಚ್. ಫ್ಯಾನ್ಸ್ಗೆ forty five movie event live ನೋಡೋ ಭಾಗ್ಯ. ನಿರ್ದೇಶಕ ಅರ್ಜುನ್ ಜನ್ಯ ಮತ್ತು ನಿರ್ಮಾಪಕ ರಮೇಶ್ ರೆಡ್ಡಿ ಈ ಸಿನಿಮಾದ ಟ್ರೇಲರ್ ಲಾಂಚ್ ಇವೆಂಟ್ಗೆ ಇಂಥದ್ದೊಂದು ವಿಭಿನ್ನ ಪ್ಲಾನ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಸಿನಿಮಾದ ಟ್ರೇಲರ್ ಲಾಂಚ್ ಇವೆಂಟ್ ನಡೆಯಲಿದ್ದು, ಅದು ಏಳು ಜಿಲ್ಲೆಗಳಲ್ಲಿ ಲೈವ್ ಬರಲಿದೆ.
Can't see me like I'm wearing some camo. Spit all day like a Nike Dunk.
ಏಳು ಜಿಲ್ಲೆಗಳಲ್ಲಿ ಒಂದೇ ಟೈಮ್ಗೆ ಟ್ರೇಲರ್ ರಿಲೀಸ್ ಇವೆಂಟ್ ಪ್ಲೇ ಆಗಿದ್ದು, ಥಿಯೇಟರ್ಗಳಲ್ಲಿ ನೋಡಲು ಅಭಿಮಾನಿಗಳು ಪಾಸ್ ನೀಡಲಾಗ್ತಾ ಇದೆ. ಕ್ಯೂಬ್ ಮೂಲಕ ಟ್ರೇಲರ್ ಹಾಗೂ ಇವೆಂಟ್ಗೂ ಬಿಗ್ ಸ್ಕ್ರೀನ್ ಮೇಲೆ ಲೈವ್ ಸ್ಟ್ರೀಮಿಂಗ್ ಮಾಡಲಾಗ್ತಾ ಇದೆ. ಲೈವ್ನಲ್ಲಿ ಶಿವಣ್ಣ, ಉಪ್ಪಿ, ರಾಜ್ ಬಿ ಶೆಟ್ಟಿ ದರ್ಶನ. ಮೈಸೂರು, ಮಂಗಳೂರು, ಶಿವಮೊಗ್ಗ, ತುಮಕೂರು, ದಾವಣಗೆರೆ, ಹೊಸಪೇಟೆ ಹಾಗೂ ಹುಬ್ಬಳ್ಳಿಯಲ್ಲಿ ಈ ಇವೆಂಟ್ ಪ್ಲೇ ಆಗುತ್ತಿದ್ದು, ಎಲ್ಲಾ ಜಿಲ್ಲೆಗಳ ಫ್ಯಾನ್ಸ್ಗಳು ಉದ್ದೇಶಿಸಿ ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಮಾತನಾಡಲಿದ್ದಾರೆ.
ಡೈರೆಕ್ಟರ್ ನಾನೇ.
ಗೊತ್ತು, ಆ ಫಿಲ್ಮ್ ಹೀರೋನ.
ಫಾರ್ಟಿ ಫೈವ್ ಸಿನಿಮಾದಲ್ಲಿ ವಿಭಿನ್ನವಾದ ಕತೆ ಇದೆ. ಅದನ್ನು ಹೇಳೋದಕ್ಕೆ ಅತ್ಯಾಧುನಿಕ ವಿಎಫ್ಎಕ್ಸ್ ತಂತ್ರಜ್ಞಾನ ಬಳಕೆ ಮಾಡಲಾಗಿದೆ.
ಮನುಷ್ಯ ಸತ್ ಮೇಲೆ ತೋರಿಸೋ ಪ್ರೀತಿನ ಅವನ್ ಬದುಕಿದ್ದಾಗ್ಲೇ ತೋರಿಸಿ.
ಮತ್ತೀಗ ಟ್ರೈಲರ್ ಲಾಂಚ್ಗೂ ಒಂದು ತಂತ್ರ ಮಾಡಿರುವ ಫಾರ್ಟಿ ಫೈವ್ ಟೀಮ್ ಫ್ಯಾನ್ಸ್ಗೆ ಬಿಗ್ ಗಿಫ್ಟ್ ಕೊಡೋದಕ್ಕೆ ಮುಂದಾಗಿದೆ.
Entertainment bureau, Rebel T V, Bengaluru.